ಹಾಯ್ ಫ್ರೆಂಡ್ಸ್, ನಾನಿವತ್ತು ಮೂಡಿಗೆರೆ ಹೋಗ್ತಿದ್ದೀನಿ. ನಮ್ಮ ಅಣ್ಣಂಗೆ ಏನೋ ಸ್ವಲ್ಪ ಕೆಲಸ ಇತ್ತು, ಹೋಗೋಣ ಅಂತ ಹೇಳ್ದ. ಫ್ರೆಂಡ್ಸ್, ಈ ವ್ಯೂ ಚಾರ್ಮಾಡಿ ಘಾಟ್. ಚಾರ್ಮಾಡಿ ಘಾಟ್ಗಿಂತ ಒಂಚೂರು ಮುಂದೆ ಬರಬೇಕಾದ್ರೆ ಕೊಟ್ಟಿಗೆಹಾರ ಸಿಗುತ್ತೆ. ಫ್ರೆಂಡ್ಸ್, ಬೆಂಗಳೂರಿಂದ ಮಂಗಳೂರು ಧರ್ಮಸ್ಥಳ ಸೈಡ್ ಬರೋರು ಆಲ್ಮೋಸ್ಟ್ ಎರಡು ಘಾಟ್ ಸೆಕ್ಷನ್ನ ಯೂಸ್ ಮಾಡ್ತಾರೆ. ಒಂದು ಚಾರ್ಮಾಡಿ ಘಾಟ್, ಒಂದು ಶಿರಾಡಿ ಘಾಟ್. ಶಿರಾಡಿ ಘಾಟ್ ಈಗ ಎತ್ತಿನಹೊಳೆ ಯೋಜನೆಯಿಂದ ಆಲ್ಮೋಸ್ಟ್ ತನ್ನ ಪ್ರಕೃತಿ ಸೌಂದರ್ಯವನ್ನು ಕಳ್ಕೊಂಡಿದೆ. ಬಟ್ ಚಾರ್ಮಾಡಿ ಘಾಟ್ ಈಗಲೂ ಅಷ್ಟೇ ಸುಂದರವಾಗಿದೆ. ಅದನ್ನೆಲ್ಲ ನೋಡಿಕೊಂಡು ನಾವು ಮೂಡಿಗೆರೆ ರೀಚ್ ಆದ್ವಿ. ಮೂಡಿಗೆರೆ ರೀಚ್ ಆಗಬೇಕಾದ್ರೆ ಆಫ್ಟರ್ನೂನ್ ಆಗಿತ್ತು. ನಾಟಿ ಸ್ಟೈಲ್ ನಾನ್ ವೆಜ್ ಫುಡ್ ತಿನ್ನಬೇಕು ಅಂತ ಫೀಲ್ ಆಯಿತು. ಆಗ ನಮಗೆ ಸಿಕ್ಕಿದ್ದು ಮೂಡಿಗೆರೆ ಸಿಟಿಲಿರೋ ಚಾಕ್ನಾ ಫ್ಯಾಮಿಲಿ ಗಾರ್ಡನ್ ರೆಸ್ಟೋರೆಂಟ್. ನೋಡೋಕ್ಕೇನೋ ಇದು ಫ್ಯಾಮಿಲಿ ರೆಸ್ಟೋರೆಂಟ್ ಥರ ಇರಲಿಲ್ಲ. ನಾಟಿ ಸ್ಟೈಲ್ ಫುಡ್ ಅಂದರೆ ನನಗೆ ತುಂಬ ಇಷ್ಟ. ಸೊ ಎಲ್ಲೋದ್ರೂ ನಾಟಿ ಸ್ಟೈಲ್ ಫುಡ್ ಎಲ್ಲಿ ಸಿಗುತ್ತೆ ಅಂತಲೇ ಸರ್ಚ್ ಮಾಡ್ತೀವಿ. ಒಳಗೆ ಬಂದು ನಮಗೆ ಇಂಟೀರಿಯರ್ ಡಿಸೈನು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಡಿಫ್ರೆಂಟಾಗಿ ಮಾಡಿದರು. ನಾವು ಅಕ್ಕಿ ರೊಟ್ಟಿ ಡ್ರೈ ಪೆಪ್ಪರ್ನ ಆರ್ಡ್ರ್ ಮಾಡಿದ್ವಿ. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಮಟನ್ ಕೂಡ ಚೆನ್ನಾಗಿ ಬೆಂದಿತ್ತು. ಫ್ರೆಂಡ್ಸ್, ಇಲ್ಲಿ ಎಲ್ಲ ರೀತಿಯ ನಾಟಿ ಸ್ಟೈಲ್ ಫುಡ್ಗಳು ಸಿಗುತ್ತೆ. ನಿಮಗೇನಾದರೂ ನಾಟಿ ಸ್ಟೈಲ್ ಫುಡ್ನ ಟೇಸ್ಟ್ ಮಾಡಬೇಕು ಅಂತ ಇದ್ದರೆ ಮೂಡಿಗೆರೆ ಸಿಟಿಲಿ ಸಿಗೋ ಚಾಕ್ನಾ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಒಂದ್ಸಲಿ ವಿಸಿಟ್ ಕೊಡಿ. ಊಟ ಮುಗಿಸ್ಕೊಂಡು ನಾವು ಬಂದಿದ್ದ ಕೆಲಸ ಫಸ್ಟ್ ಮುಗಿಸೋಣ ಅಂತ ಹೊರಟ್ವಿ. ನಾವು ಆ್ಯಕ್ಚುಲಿ ಬಂದಿದ್ದು ಒಂದು ಪ್ರಾಪರ್ಟಿ ನೋಡೋಕ್ಕೆ. ಈ ಪ್ರಾಪರ್ಟಿಲಿ ಒಂದು ಬಸವನ ಕಟ್ಟಾಕಿದ್ರು, ಹೆಂಗಿದೆ ಅಂತ ನೋಡಿ. ಆ್ಯಕ್ಚುಲಿ ಇದೊಂದು ದೊಡ್ಡ ಗದ್ದೆ, ಫುಲ್ ಹಸುಗಳೆಲ್ಲ ಮೇಯ್ತಾ ಇದ್ವು. ಇದರ ಲಾಸ್ಟ್ ಕಾರ್ನರಲ್ಲಿ ನದಿ ಇದೆ. ಇಲ್ಲಿ ವೆದರ್ ತುಂಬ cool. Sakleshpur, Chikkamagaluru, Mudigere almost same weather.
ಆಗಿತ್ತು.
ಇತ್ತೀಚಿನ ದಿನಗಳಲ್ಲಿ ತುಂಬಾ ರೆಸಾರ್ಟ್ಸ್ಗಳೆಲ್ಲ ಆಗಿದೆ.
ಇಲ್ಲಿ ಜಾಸ್ತಿ ನಿಮಗೆ
ಕಣ್ಣಿಗೆ ಬೀಳೋದು ಕಾಫಿ ಮತ್ತು ಪೆಪ್ಪರ್. ಈ ಹೂಗಳು ಎಷ್ಟು ಚೆನ್ನಾಗಿದೆ ನೋಡಿ. ಆ್ಯಕ್ಚುಲಿ ಮಲೆನಾಡಲ್ಲಿ ಈ ಹೂಗಳು ತುಂಬಾ ನೋಡೋಕ್ಕೆ ಸಿಗುತ್ತೆ. ಕಾಫಿ ಸ್ಮೆಲ್ಲು, ಈ ಹೂಗಳು, ಆ ಮಣ್ಣಿನ ಸ್ಮೆಲ್ಲು ನಮ್ಮೂರಿಂದು ಹಳೆ ನೆನಪುಗಳನ್ನ ಮತ್ತೆ ರೀಕಾಲ್ ಮಾಡುತ್ತೆ. ನಾವಿಬ್ಬರು ಬೆಳೆದಿದ್ದು ಸಕಲೇಶ್ಪುರದಲ್ಲೇ. PU college ತನಕ ನಾನು ಸಕಲೇಶ್ಪುರದಲ್ಲೇ ಕಲಿತೆ. ನಮ್ಮಣ್ಣ ಹಾಸನಲ್ಲಿ ಕಲಿತ. ಆಮೇಲೆ ಅನಿವಾರ್ಯ ಕಾರಣದಿಂದಾಗಿ ನಾವು ಮಂಗಳೂರು ಹೋದ್ವಿ. ಮಂಗಳೂರಿಂದ ಉಜಿರೆ, ಉಜಿರೆಯಿಂದ ನಾನೀಗ ಬೆಂಗಳೂರಲ್ಲಿದ್ದೀನಿ. ಅವನು ಮಂಗಳೂರಲ್ಲೇ ಇದ್ದಾನೆ. ನಾವು ನೋಡಿದ ಪ್ರಾಪರ್ಟಿಲಿ ಮನೆ ಇತ್ತು. ಆ ಮನೆ ಹೆಂಗಿದೆ ನೋಡಿ. ನಾವು ಬಂದಿದ್ದ ಕೆಲಸ ಆಯಿತು, ರಿಟರ್ನ್ ಹೊರಟ್ವಿ. ಕೊಟ್ಟಿಗೆರೆ ಹತ್ರ ಒಂದು ಎಳ್ಳಿಕಾಯಿ ಜ್ಯೂಸ್ ಕುಡಿಯೋಣ ಅನ್ನಿಸ್ತು. ಕುಡಿತಾ ಇರಬೇಕಾದ್ರೆ ನನ್ನ ಹತ್ರ ಅಜ್ಜ ಒಬ್ಬರು ಮಾತಾಡಿದ್ರು. ಏನು ಮಾತಾಡಿದ್ರು ನೀವೇ ಕೇಳಿ.
ಈ ಜಗತ್ತಿನಲ್ಲಿ ಭೂಮಿ ಮೇಲೆ ಹೆಜ್ಜೆ ಇಡುವಾಗಲೇ ನಾವು ಮಾನವರಾಗಿ ಬದುಕ್ತಾ ಇದ್ದೀವಿ. ಇಲ್ಲದಿದ್ದರೆ ಪ್ರಾಣಿಗೂ ನಮಗೆ ಯಾವ ಡಿಫರೆನ್ಸು ಇರಲಿಲ್ಲ. ಪ್ರೀತಿ ಅನ್ನೋ ಹೋರಾಟವನ್ನು ಮಾಡಬೇಡಿ, ಪ್ರೀತಿ ಅನ್ನುವ ಹೋರಾಟವನ್ನು ಮಾಡಿ. ಆ ಪ್ರೀತಿ ಅನ್ನುವ ಹೋರಾಟದಲ್ಲಿ ರುಚಿ ಶುಚಿ ಎಲ್ಲವೂ ನಿಮಗೆ ಸಿಗುತ್ತೆ.
ಈ ಹಾಲಿತ್ತಂತೆ ಹಾಲನ್ನು ಕುಡಿದವರೆಲ್ಲ ಹುಲಿಯಂತೆ ಗರ್ಜಿಸಲೇಬೇಕು. ಆದರೂ ಎಲ್ಲರೂ ತಂಬಿಗೆ ತಂಬಿಗೆ ಹಾಲನ್ನು ಕುಡಿದವರು ವೇದಿಕೆಯಲ್ಲಿದ್ದಾರೆ. ನನಗೆ 4 ಹನಿ ಇತ್ತು. ಆ 4 ಹನಿ ಕುಡಿದು 4ನೇ ತರಗತಿ ಓದಿ ನಿಮ್ಮ ಮುಂದೆ ಈ ಮಾತನ್ನು ಮಾತಾಡ್ತಾ ಇದ್ದೀನಿ.
ಈ ಅಜ್ಜನ ಮಾತು ನನಗಂತೂ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇವ್ರ ಹತ್ರ ಮಾತಾಡಿ ನಾವು ರಿಟರ್ನ್ ಹೊರಡ್ಬೇಕಾದ್ರೆ ಇವ್ರಿಗೆ ಇವ್ರ ಮೊಮ್ಮಗಳು ನೆನಪಾಯಿತು. ಇವ್ರ ಮೊಮ್ಮಗಳು ಬಂದು ಪ್ರಸನ್ನ ಕಾಲೇಜಲ್ಲಿ ಆಯುರ್ವೇದಿಕ್ ಡಾಕ್ಟರ್ ಕಲಿತಿದ್ದಾರಂತೆ. ಸೊ ನಮ್ಮ ಹತ್ರ ಅವರಿಗೆ ಇವ್ರು ಮಾಡಿರೋ ಫುಡ್ನ ಕೂಡ ಕೇಳಿದ್ರು. ನಮಗೆ ಆ ಫುಡ್ ಕೊಡೋದು ಜವಾಬ್ದಾರಿ ಅನ್ನಿಸ್ಲಿಲ್ಲ, ಕೆಲಸ ಅನ್ನಿಸ್ಲಿಲ್ಲ. ಅವರಿಗಿರೋ ಬಾಂಧವ್ಯ, ಅವರಿಗಿರೋ ಪ್ರೀತಿ ಒಂಥರ ಸ್ಪೆಷಲ್ ಅನ್ನಿಸ್ತು. ಫ್ರೆಂಡ್ಸ್, ಚಾರ್ಮಾಡಿ ವ್ಯೂ ಆಫ್ಟರ್ನೂನ್ಗಿಂತ ಈವ್ನಿಂಗ್ ಟೈಮೇ ತುಂಬಾ ಚೆನ್ನಾಗಿರುತ್ತೆ. ಆ ಸನ್ಸೆಟ್ ಟೈಮಲ್ಲಿ ಆ ವೆದರ್ ಫೀಲ್ ಇಲ್ಲೇ ಇದ್ಬಿಡೋಣ ಅನಿಸುತ್ತೆ. ಫ್ರೆಂಡ್ಸ್, ನೀವು ನೋಡ್ಬೋದು ಎಲ್ಲ ಘಾಟ್ ಸೆಕ್ಷನ್ಗಳಲ್ಲೂ ಒಂದು ಟೆಂಪಲ್ ಇರುತ್ತೆ. ನಮ್ಮ ಪ್ರಯಾಣ ಸುಖಕರ ಆಗಲಿ, ನಮ್ಮನ್ನು ಕಾಯೋದು ಆ ದೇವರು ಅನ್ನೋ ನಂಬಿಕೆ. ಇಲ್ಲಿರೋದು ಅಣ್ಣಪ್ಪ ಸ್ವಾಮಿ. ಈ ಘಾಟ್ ಸೆಕ್ಷನಲ್ಲಿ ಹೋಗೋ ಎಲ್ಲ ವೆಹಿಕಲ್ಗಳು ಹೋಗಬೇಕಾದ್ರೆ ಕೈ ಮುಗಿದು ಅಣ್ಣಪ್ಪನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ. ನಮಗೆ ಕೊಟ್ಟಿದ್ದ ಜವಾಬ್ದಾರಿನ ಕಂಪ್ಲೀಟ್ ಮಾಡಿ ನಾವು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸ್ವಲ್ಪ ಮ್ಯೂಸಿಕ್ ಕೇಳಿದೆ.
ಈ ಭೂಮಿ ಬಣ್ಣದ ಭೂಮಿ, ಆ ಶಿವನೇ ಚಾಟಿ ಕಣೋ. ಮರಿಬೇಡ ತಾಯಿಯ ಗುಣವ, ಮರಿಬೇಡ ತಂದೆಯ ಒಲವ, ಹಡೆದವರೇ ದೈವ ಕಣೋ.
ಮ್ಯೂಸಿಕ್ ಕೇಳಿ 10:30ಗೆ ಬೆಂಗಳೂರಿಗೆ ರಿಟರ್ನ್ ಬಸ್ ಹತ್ತಿದೆ. ನಾನು ಈ ಸ್ಯಾಟರ್ಡೆ ಸಂಡೇನೂ ನೀವು ನನ್ನ ಜೊತೆನೇ ಇದ್ರಿ. ನಾನು ಈ ಸ್ಯಾಟರ್ಡೆ ಸಂಡೇ ಹೆಂಗಿತ್ತು ಅಂತ ನೀವೇ ಹೇಳಿ. ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.